ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Savinenapu. ಹೊಸ್ದಾಗಿ ನೋಡೋರೆಲ್ಲ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಹೆಚ್ಚೆಚ್ಚು ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಆಗುತ್ತೆ, ಇನ್ನೂ ಖುಷಿಯಲ್ಲೇ ವಿಡಿಯೋ ಮಾಡ್ಬೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ. ಇಲ್ಲಿ ನೋಡಿ, ನಾನು ನಾಲ್ಕು ಕಾಯಿ ತೊಗೊಂಡಿದ್ದೀನಿ. ನಾಲ್ಕು ಕಾಯಿ ತೊಗೊಂಡಿದ್ದೆ, ಅವನ್ನ ಚೆನ್ನಾಗಿ ತುರ್ಕೋಬೇಕು. ಹಾಗೆ ಸಣ್ಣಕ್ಕೆ ಹೆಚ್ಚಿನ ಮಿಕ್ಸಿ ಮಾಡ್ಕೋಬೋದು, ಆದರೆ ಅದು ಕೊಬ್ಬರಿ ಸಣ್ಣಕ್ಕಾಗಲ್ಲ. ತುರ್ಕೊಂಡು ಮಿಕ್ಸಿ ಮಾಡೋದ್ರಿಂದ ಬೇಗ ಸಣ್ಣಕ್ಕಾಗುತ್ತೆ. ಎಲ್ಲ ಕೊಬ್ಬರಿನೂ ತುರ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೋಬೇಕು, ತುಂಬ ನೀರು ಹಾಕಬಾರ್ದು. ನುಣ್ಣಗೆ ರುಬ್ಕೊಂಬರ್ಬೇಕು. ಈ ಕಾಯಿ ಹೋಳಿಗೆ ಬೇಳೆ ಹೋಳಿಗೆಗಿಂತನೂ ರುಚಿಯಾಗಿರುತ್ತೆ. ಆಮೇಲೆ ಎರಡರಿಂದ ಮೂರು ದಿನ ಇಟ್ಕೊಂಡು ತಿನ್ಬೋದು. ನೋಡಿ, ಇಲ್ಲಿ ನಾನು ಅರ್ಧ ಕೆ ಜಿಯಷ್ಟು ನಾಲ್ಕು ಕಾಯಿಗೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗಕ್ಕೆ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಅಷ್ಟರೊಳಗೆ ಹಿಟ್ಟು ಕಲಿಸ್ಕೊಳ್ಳೋಣ. ಒಂದು ಅರ್ಧ ಕೆ ಜಿ ಒಟ್ಟು ಅಷ್ಟು ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊಂಡು ಕಣಕನ ಕಲಿಸ್ಕೋಬೇಕು. ಸೊ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು, ಒಂದೇ ಸರಿಗೆ ನೀರು ಹಾಕ್ಕೋಬಾರ್ದು. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಇಲ್ಲಿ ಬೆಲ್ಲ ಕರಗ್ತಿದೆ ಅನ್ಬೇಕಾದ್ರೆ ನಾವು ಕೊಬ್ಬರಿದು ಮಿಕ್ಸಿ ಮಾಡ್ಕೊಂಡಿದ್ವಲ್ಲ, ಅದನ್ನು ಅದಕ್ಕೆ ಸೇರಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. ಕೈ ಆಡಿಸ್ಕೊತಾ ಇರಬೇಕು. ಕೈ ಆಡೋದು ಬಿಟ್ಟರೆ ತಳ ಹಿಡಿದು ಬಿಡುತ್ತೆ. ಚೆನ್ನಾಗಿ ನಾದ್ಕೊಂಡು ಮೇಲೆ ಸ್ವಲ್ಪ ಎಣ್ಣೆ ಸವರಿ ಮುಚ್ಚಿಬಿಡ್ಬೇಕು, ಮುಚ್ಚಿಟ್ಟು ಬಿಡಬೇಕು. ಎಣ್ಣೆ ಇಟ್ಟು ಚೆನ್ನಾಗಿ ನೆನೀಲಿ. ಈ ಥರ ಚೆನ್ನಾಗಿ ಕೈಯಾಡ್ತಾನೆ ಇರಬೇಕು. ಚೂರು ಬಿಟ್ರೂ ಸೀದ್ಬಿಡುತ್ತೆ. ಚೂರು ಶುಂಠಿ ಪುಡಿ ಹಾಕಿದ್ದೀನಿ. ಹೂರಣದ ಕನ್ಸಿಸ್ಟೆನ್ಸಿ ಬರೋ ತನಕನೂ ಈ ಥರ ಕೈಯಾಡ್ತಿರ್ಬೇಕು. ನೀರಿನ ಅಂಶ ಎಲ್ಲ ಕಡಿಮೆ ಆಗಿ ಹೋಳಿಗೆ ಹೂರಣ ಇರುತ್ತಲ್ಲ, ಆ ಥರ ಹೂರಣದ ಕನ್ಸಿಸ್ಟೆನ್ಸಿ ಬರೋ ತನಕನೂ ಈ ಥರ ಕೈಯಾಡ್ತಾನೆ ಇರಬೇಕು. ಗಟ್ಟಿ ಆಗಬೇಕು, ತೆಳ್ಳಗಿದ್ರೆ ಹೋಳಿಗೆ ಸರಿಯಾಗಿ ಬರಲ್ಲ.
ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲೇ ಈ ಥರ ಚೆನ್ನಾಗಿ ಬೇಯಿಸ್ಕೊಂಬಿಟ್ರೆ ನಮಗೆ ಕಣ್ ಕಣಕ ರೆಡಿಯಾಗಿಬಿಡುತ್ತೆ. ನೋಡಿ, ಗಟ್ಟಿಯಾಗಿದೆ. ಇದನ್ನ ಆರಕ್ಕೆ ಬಿಡೋಣ. ಈಗ ಈಗ ಆರಿದೆ. ಅಷ್ಟರಲ್ಲಿ ನಮ್ಮದು ಹಿಟ್ಟು ನೆಂದಿದೆ. ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ. ಈಗ ಹೋಳಿಗೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಊಟದ ಎಲೆ ಇರುತ್ತಲ್ಲ, ಬಾಳೆ ಎಲೆ ಥರದ್ದು, ಆ ಥರದ ಎಲೆ ತೊಗೊಂಡಿದ್ದೀನಿ. ಈ ಎಲೆಲಾದರೆ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಹೋಳಿಗೆ ಸ್ವಲ್ಪನೂ ಹಿಡಿಯಲ್ಲ. ಅದಕ್ಕೆ ಎಲೆಗೆ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಇಲ್ಲಿ ಹಿಟ್ಟು ತೊಗೊಂಡು ಈ ಥರ ಅಗಲ ಮಾಡಿಕೊಂಡು ಹಿಟ್ಟಿಷ್ಟು ತೊಗೊಂಡಿರ್ತೀವೋ ಅಷ್ಟೇ ಉಣ್ ಹೂರ್ಣ ತಗೊಂಡು ಈ ಥರ ಒಂದು ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆ ಸವರ್ಕೊಂಡು ಈ ಥರ ತೀಡಿಬಿಟ್ರೆ ಈಸಿಯಾಗಿ ಹೋಳಿಗೆನ ಮಾಡ್ಕೋಬೋದು. ಸೈಡಿಂದ ತೀಡ್ಕೊಂಬರ್ಬೇಕು, ಮಧ್ಯದಿಂದ ತೀಡಬಾರ್ದು. ಸೈಡ್ ಸೈಡ್ ತೀಡಿದರೆ ಹೋಳಿಗೆ ಅರ್ಗಲ್ಲಿ ದಪ್ಪ ಆಗಲ್ಲ. ನೋಡಿರಿ ಎಷ್ಟು ಈಸಿಯಾಗಿ ಮಾಡ್ಕೋಬೋದು. ಎಣ್ಣೆ ಕ ಇಲ್ಲಿ ಹಂಚ್ ಕಾದ್ಮೇಲೆ ಎಣ್ಣೆ ಹಾಕಿ ಇದನ್ನು ಹಾಳೆ ದಬಾಕಿ ಹಾಳೆ ಎತ್ತಿಬಿಟ್ರೆ ಒಂದು ಸ್ವಲ್ಪನೂ ಹಾಳೆಗೆ ಅಂಟ್ಕೊಂಡಿರಲ್ಲ. ಈಗ ಅಲ್ಲಿ ಬೇಯ್ತಾ ಇದೆ. ಈಗ ಇನ್ನೊಂದು ಹೋಳಿಗೆ ರೆಡಿ ಮಾಡ್ಕೊಳ್ಳೋಣ. ಈಸಿಯಾಗಿ ಮಾಡ್ಕೋಬೋದು, ಸ್ವಲ್ಪನೂ ಹಿಡ್ಕೊಳ್ಳಲ್ಲ, ಸ್ವಲ್ಪನೂ ಹರಿದೋಗಲ್ಲ. ಈ ಥರದ ಹಾಳೆ ಸಿಗಲಿಲ್ಲ ಅಂದರೆ ಬಾಳೆ ಎಲೆಲೂ ಮಾಡ್ಕೋಬೋದು. ಬಾಳೆ ಎಲೆ ಇದೇ ಥರನೇ ಸ್ವಲ್ಪನೂ ಹಿಡಿಯಲ್ಲ ಹೋಳಿಗೆ, ಇದೇ ಥರನೇ ಆರಾಮಾಗಿ ಮಾಡ್ಕೋಬೋದು. ಯಾರೆಲ್ಲ ಹೊಸ್ದಾಗಿ ಹೋಳಿಗೆ ಕಲಿತಿರ್ತೀರಲ್ಲ ಈ ಥರ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಹೋಳಿಗೆ. ಬೇಳೆ ಹೋಳಿಗೆಗಂತನೂ ರುಚಿಯಾಗಿರ್ತವೆ. ಒಂದು ಮೂರಿಂದ ನಾಲ್ಕು ದಿನ ಇಟ್ಕೊಂಡ್ರೂ ಈ ಹೋಳಿಗೆ ಕೆಟ್ಟೋಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ಲಾಗಿ ಬಂದಿದ್ದಾವೆ. ತುಪ್ಪ ಹಚ್ಕೊಂಡು ತಿಂತಾಯಿದ್ರೆ ಆಹಾ, ತುಂಬ ರುಚಿಯಾಗಿರ್ತವೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.